ನಿಮ್ಮದು ಮನೆ ಹೋಗ್ತಿದ್ಯಾ? ಇಲ್ಲಲ್ಲ, ನಿಮ್ಮದು ನಿಮ್ಮದೇನಾ?
ನಮ್ಮದು ಹಾಂ, ನಮ್ಮದು ಹೋಗುತ್ತೆ.
ಹೌದಾ? ನಿಮ್ಮದು ಅವ್ರು ಏನೋ ಅಣ್ಣನಾ?
ಇವರು ಅಣ್ಣ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮ.
ಹೌದಾ?
ನಿಮ್ಮದು ಮನೆ ಬೇರೆನಾ?
ಹಾಂ, ಬೇರೆ ಬೇರೆ ಇದೆ. ಒಂದೇ ಮನೇಲಿ ಅಂದರೆ ಡಿವೈಡ್ ಮಾಡ್ಕೊಂಡಿದ್ದೀವಿ.
ತಳಕಳದ ಮೇಲೆ ಬ್ಯಾಕ್ ವಾಟ್ರಲ್ಲಿ, ಬ್ಯಾಕ್ ವಾಟ್ರಲ್ಲಿ ನಿಮ್ಮ ಮನೆಗೆ ಬರಲ್ವಾ ಮೇಲ್ಗಡೆ ಹತ್ತಿ?
ಹಾಂ, ಸಂತೋಷ ಆಯ್ತು. ಬ್ಯಾಕ್ ವಾಟ್ರ್ ಈಗ ಬರಲ್ಲ ಸರ್, ಅದು ಈಗ ಟನಲ್ ಆಗಿ ಹೋದ್ ಕೂಡ ಅದು ಆಗತ್ತೆ ಈಗ.
ಹಾಂ ಹಾಂ
ಬಟ್ ಅಂದರೆ ಇದಿಷ್ಟು ಏರಿಯಾ ಪೂರ್ತಿ ತೆಗೆಯುತ್ತೆ ಅದು.
ಹಾಂ
ಅದೊಂದೇ ಇದಾಗಿದ್ದು. ಈಗ ಸರ್ಕಾರ ಏನು ಮಾಡತ್ತೆ ಅನ್ನೋದು ಒಂದೇ ನಮಗೆ.
ಹಾಂ
ಜಾಗ ಬಿಟ್ಟು ಎಲ್ಲಿ ಹೋಗೋದು ಸರ್ ನಾವು?
ಅಲ್ವಾ?
ಇದಂದರೆ ನಮ್ಮ ಅಜ್ಜ ಮುತ್ತಾತ ಕೊಟ್ಟಿದ್ದ ಇದು, ಅದನ್ನು ಬಿಟ್ಟು ನಾವು ಹೋಗೋಕ್ಕಾಗಲ್ಲ.
ಹ್ಞೂ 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 ಹ್ಞೂ.
ಈ ಸರ್ಕಾರ ಹೇಳುತ್ತೆ ಪರಿಹಾರ ಕೊಡ್ತೀವಿ ಹೋಗ್ತಾ, ನಾವು ಹೋಗಿ ಎಲ್ಲಿ ಏನು ಮಾಡೋಣ?
ಈಗೆಲ್ಲ ಹೊಂಟ್ರಿ ನೀವು?
ನಮ್ಮ ಮನೆ ಹೊಡ್ರಿ.
ನೀವು ಸಾಗರಕ್ಕೆ ಹೊಂಟಿದ್ರಾ?
ಹಾಂ, ಸಾಗರ ಹೊಂಟೀವಿ ನಾವು.
ಎಂತಕ್ಕೆ meeting?
ಹಾಂ, ಮೀಟಿಂಗ್ ಇದೆ, DC Meeting ಇದೆ.
ಇದೇ ಮೀಟಿಂಗಾ?
ಹಾಂ, ಇದೇ ಮೀಟಿಂಗು.
ಎಷ್ಟು ಮನೆಗಳು ಸರ್ ಈಗ?
8 ಮನೆಗಳು ಹೋಗ್ತವೆ. ಒಂದು 2, 2 4, 4 ಇಲ್ಲಿ ಒಂದು 2 6, 6 ಅವ್ರದ್ದು 7, ಇವ್ರದ್ದೊಂದು 8.
8. ಹಾಂ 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 ಹ್ಞೂ 8 ಮನೆಗಳು ಹೋಗ್ತದೆ.
ಹ್ಞೂ,
ಈಗ ಎಷ್ಟು ಸರಿ ಮೀಟಿಂಗ್ ಮಾಡಿದ್ದಾರೆ ನಿಮ್ಮ ಹತ್ರ ಇಲ್ಲಿ ಬಂದು?
ನಮ್ಮ ಹತ್ರ ಈಗ ನೋಡಿರಿ, ಈಗ ಎರಡನೇ ಮೂರನೇ ಮೀಟಿಂಗ್ ಇದು.
ಹ್ಞೂ ಹ್ಞೂ
ಯಾವುದು ಡಿಸೈನ್ ಅವ್ರು ಹೇಳಲ್ಲ.
ಹ್ಞೂ ಏನು ಕರೆಕ್ಟಾಗಿ ಹೇಳ್ತಿಲ್ಲ ನಿಮಗೆ?
ಹಾಂ, ಏನು ಕರೆಕ್ಟಾಗಿ ಹೇಳ್ತಾ ಇಲ್ಲ. ನಮ್ಮದು ಒಳಗೆ ಬರ್ರಿ, ನಮ್ದೆಲ್ಲದು ಆ ಕಡೆ ತೋಟ ತೋರಿಸ್ತೀನಿ ನೋಡಿ.
ಎಲ್ಲದೂ ಆಲ್ಮೋಸ್ಟ್ ಅದೇ ಇರಬೇಕು.
ಇಂಥ ಮನೆಗೆಲ್ಲ ಏನು ಪರಿಹಾರ ತಗೋಬೋದು ನೀವೇ ಹೇಳಿ.
ಒಳ್ಳೆ ಮನೆ.
ಈ ಮನೆ ಕಟ್ಟಕ್ಕೆ ಎಷ್ಟು ಕಷ್ಟ ಆಗಿದೆ.
ಹೌದು, ಇರಲಿ. ಹಕ್ಕುಪತ್ರ ಇದೆ, ಮನೆಗೆ ಹಕ್ಕುಪತ್ರ ಇದೆ.
ಹಾಂ, ಇದೆ ಸೇರತ್ತೆ, ಅಲ್ಲಿ ಕಟ್ತೀವಿ.
ಕಾರ್ಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸೇರ್ತದೆ. ಕಂದಾಯ ಎಲ್ಲ ಅಲ್ಲಿ ಕಟ್ತೀರಿ. ಜಾಗ ಇದೆ ನಿಮ್ಮದು? ಭೂಮಿ ಎಷ್ಟಿದೆ?
ಹೌದು, ಇದೆ.
1 ಎಕರೆನಾ?
1-2 ಎಕರೆ, 1.5 ಎಕರೆ ತೋಟನೇ ಇದೆ.
ತೋಟ ಇದೆ. ತೋಟ
ಗೇರು ಮತ್ತು ಎಲ್ಲ ಸೇರಿ ಅಡಿಕೆನೇ ಜಾಸ್ತಿ, 1.5 ಗೇರಿದೆ.
ಅಡಿಕೆ. ಹ್ಞೂ,
ನಮ್ಮ ಖಾತೆದಾಗ ಇದೆ ಎಲ್ಲ. ನಮ್ಗೆ ಬೇರೆ ಕಡೆ ಜಾಗ ಕೊಡಬೇಕು, ಇಲ್ಲಾಂದ್ರೆ ಅದಕ್ಕೂ ಇಂಥಷ್ಟು ಪರಿಹಾರ ಅಂತ ಕೊಡಬೇಕು.
ಮುಖದಲ್ಲಿ ಆಗಿದೆ.
AC ದಾಖಲೆ ಯಾವುದೋ ಕೊಟ್ಟಿದ್ದೀವಿ.
ದಾಖಲೆ ಎಲ್ಲ ಕೊಟ್ಟು ಬಂದಿದ್ದೀರಿ. ನಿಮ್ಗಿರೋ ಅಂಥ ದಾಖಲೆ ಕೊಟ್ಟು ಬಂದಿದ್ದೀರಿ. ಏನು ಬೇಕು ಅನ್ನೋದು ವರದಿಯಲ್ಲಿ ಕೊಟ್ಟು ಬಂದಿದ್ದೀರಿ ಅಲ್ವಾ?
ಹಾಂ, ಬಂದಿದ್ದೀವಿ ಅಷ್ಟೇ. ವರದಿಯಲ್ಲಿ ಕೊಟ್ಟಿದ್ದೀವಿ, ಇಂಥಷ್ಟು ನಮ್ಗೆ ಇದು ಇದು ಆಗ್ಬೇಕು, ಇಂಥದ್ದೇ ಆಗ್ಬೇಕು ಅಂತ ವರದಿ ಕೊಟ್ಟಿದ್ದೀವಿ ನಾವು. ಹ್ಞೂ, ನಾವು ಬೇರೆ ಕಡೆ ಎಲ್ಲ ಮನೆ ಶಿಫ್ಟ್ ಮಾಡಿಕೊಟ್ರು ಅಲ್ಲಿ ಕರೆಂಟಿಂದ ಹಿಡಿದು ನೀರಿಂದ ಹಿಡಿದು ಎಲ್ಲದೂ ನಮ್ಗೆ ಆಗ್ಬೇಕು.
ನೀವು ಎಷ್ಟು ವರ್ಷಗಳ ಹಿಂದೆ ಬಂದಿದ್ದಿಲ್ಲಿ?
ನಮ್ದಿಲ್ಲಿ ಸಾಮಾನ್ಯ ಈಗಲ್ಲ, ನಾವು ಆವಾಗಿಂದ ಒಂದು ಸರಿ ಮುಳುಗೋಡಿ ಆದಾಗ
ಹ್ಞೂ.
ಎಲ್ಲಿ,
ಎಲ್ಲಿಂದ ಮುಳುಗಡೆ ಆಗಿ ಬಂದಿದ್ದು?
ಇಲ್ಲೇ ಇಲ್ಲೇ ಗಿರ್ಸಪ್ಪ ನಮ್ಮ ತಂದೆಯವರೆಲ್ಲ ಮುಳುಗಡೆ ಆಗಿ
ಹಾ, ಇಲ್ಲೇ ಹೌದಾ? ನಮಗೆಲ್ಲ ಗೊತ್ತಿಲ್ಲ ಆವಾಗ.
ಹ್ಞೂ
ಇಲ್ಲೇ ವಾಸ ಆದರು ಸೈಡಲ್ಲಿ.
ಹ್ಞೂ.
ಯಾವ ಭಾಗದಲ್ಲಿ ಮುಳುಗಡೆ ಆಗಿದ್ದು?
ಇದೆ Talakalale.
ಹೌದಾ?
ಹಾಂ ಹಾಂ, ಮುಳುಗಡೆ ಆಗಿದ್ದು ನಾವು.
Talakalale ಹಿನ್ನೀರು ಮುಳುಗಡೆ ಆಗಿದ್ದ ನೀವು? ಹ್ಞೂ ಹ್ಞೂ.
ಎರಡನೇ ಸರಿ ಇವರು ಎತ್ತಂಗಡಿ ಆಗ್ತಿದ್ದಾರೆ.
ಹಾಂ, ಎತ್ತ ಎರಡನೇ ಸರಿ ಇದು ಎತ್ತಂಗಡಿ ನಮಗೆ.
ಓ, ನಿಮ್ಗೆ ಎರಡನೇ ಸರಿ ಎತ್ತಂಗಡಿ.
ಹಾಂ,
ಹಾ.
ಎಷ್ಟು ಮನೆಗಳಿದೆ ಊರಲ್ಲಿ?
ಊರಲ್ಲಿ 55.
ಏನು ಹೆಸರು ಊರು?
ಊರಿನ ಗುಂಡಿಬೈಲ್ ಮರಾಠಿ ಕೇರಿ ಅಂತ.
ಗುಂಡಿಬೈಲು ಮರಾಠಿಗೆರೆ.
ಮರಾಠಿ ಕೇರಿ.
ಹಾಂ, ಮರಾಠಿ ಕೇರಿ.
ಒಟ್ಟು ಈಗ 10 ಮನೆಗಳಿಗೆ ಮಾತ್ರ ಈಗ ನಿಮಗೆ ಕಳಿಸ್ತಿದ್ದಾರೆ, ಅವರಿಗೆ ಇಲ್ಲಿ ಹತ್ತಿರ ಇರುವಂಥ ಪ್ರದೇಶಗಳು.
ಹಾಂ ಹಾಂ, ಕಳಿಸ್ತಾರೆ. ಹೌದು ಹೌದು ಹೌದು. ಹಾಂ, ನೋಟಿಸ್ ಕೊಟ್ಟಿದ್ದಾರೆ ಸರ್.
ಹ್ಞೂ.
ನೋಟಿಸ್ ಕೊಡಿ.
ನಾವು ನೋಡ್ರಿ, ನಮ್ಮ ಮಕ್ಳು ಮರಿ ಕರ್ಕೊಂಡೋಗಿ ಎಲ್ಲಿ ಜೀವನ ಮಾಡೋದು ನಾವು?
ಅಲ್ಲಿ ಮೊದಲನೇ ಮೀಟಿಂಗಲ್ಲಿ ಏನು ಹೇಳಿದ್ರು ನಿಮಗೆ?
ಅವ್ರು ಹೇಳಿದ್ರು ಇಂಥಷ್ಟೇ ಪರಿಹಾರ ಅಂತ ಹೇಳಿದ್ರು.
ಎಷ್ಟು ಅಂತ ಹೇಳಿದ್ದಾರೆ ಈಗ?
ಒಂದು ಬಕಾರೋಕಂ ಜಾಗ ಏನೋ ಕೊಡಲ್ಲ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಇಂಥಷ್ಟು ಪರಿಹಾರ ಅಂತ ನಿಗದಿ ಮಾಡಿಲ್ಲ ಅವರು.
ಹ್ಞೂ.
ನಾವು ಹೇಳಿದ್ವಿ ನಿಗದಿ ಮಾಡೋದ್ರೆ ನಾವು ಎಲ್ಲ ನ್ಯಾಯಾಲಯ ಅದು ಕೊಡ್ತೀವಿ ಅಂತ
ಈಗ ನೌಕರಿ ಕೊಡ್ತೀನಿ ಅಂತ ಹೇಳಿದಾರಾ?
ಅದನ್ನು ಕೊಡ್ತಾನೆ, ಕೊಡಲ್ಲ ಅಂತ
ಹೇಳಿಲ್ಲ,
ಏನು ಹೇಳ್ತದ, ಇನ್ನು ಏನು ಭರವಸೆ ಕೊಟ್ಟಿಲ್ಲ.
ಹೇಳಿ ಏನು ಬರ್ಸೋ ಬರ.
ಏನು ಭರವಸೆ ಕೊಟ್ಟಿಲ್ಲ.
ಮನೆಗಷ್ಟೇ ಅವರಿಗೆ ಪ್ರಾಮಿಸ್
ಸರ್ವೆ ನಂಬರ್ ಏನಿದು?
ಹಾಂ
ಕೊಟ್ಟಿರೋದು ಮನೆಗೆ.
ಸರ್ವೆ ನಂಬರ್ ಏನಿದು?
ಹಾಂ
ಸರ್ವೆ ಎಷ್ಟು?
87.
ಸರ್ವೆ ನಂಬರ್ 87
ಈಗ ನಿಮಗೆ ಮನೆಗೆ ಹಕ್ಕುಪತ್ರ ಇದೆ.
ಇದೆ ಇದೆ.
ಈಗ ಅವ್ರು ಅದೊಂದೇ ಇಟ್ಕೊಂಡಿದ್ದಾರೆ ಸರ್.
ನಾವು ಒಂದೇ ಹಿಡ್ಕೊಂಡಿದ್ದಾರೆ ಸರ್. ಅದರಲ್ಲಿ ಏನು ಜೀವನ ಮಾಡೋಕ್ಕಾಗುತ್ತೆ ಸರ್ ನಾವು?
ಅದಕ್ಕೆ ಮಾತ್ರ
ಅದರಲ್ಲೂ ಹೋದ ಮೇಲೆ
ಇದು ಬಿಟ್ಟ ಒಂದೂವರೆ ಬಿಟ್ಟ
ಹಾಂ ಹಾಂ ಒಂದೂವರೆ ಬಿಟ್ಟು ಇಲ್ಲೇ ಪಕ್ಕಕ್ಕೆ ಕೆಳಗೆ ತೋಟ ಮಾಡಿದ್ರೆ ಮೇಲೆ ಗೇರ್ ಬಿಟ್ಟಾಯ್ತು.
ಒಪ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇದ್ದೀರಾ ಹೆಂಗೆ ನೀವು?
ಇಲ್ಲ ಇಲ್ಲ, ನಾವು ನಮ್ಗೆ ನಾವು ಹೇಳ್ದಷ್ಟು ಪರಿಹಾರ ನಾವು ಏನು ಕೇಳಿದ್ದೀವಿ ಅದು ಕೊಟ್ಟರೆ ಒಪ್ಕೊಳ್ತೀವಿ, ಇಲ್ಲಾಂದ್ರೆ ಆಗಲ್ಲ.
ಇಲ್ಲಾಂದ್ರೆ ನಾವು ಮುಂದೆ ಹೋಗ್ಬೇಕಾಗ
ಹಾಂ, ಕೋರ್ಟ್ ವಗೇರೆ
ಮುಂದೆ ಅಂದ್ರೆ ಕೋರ್ಟ್ ವಗೇರೆ ಕಾನೂನು ಕ್ರಮ.
ಕಾನೂನು ಕ್ರಮವನ್ನು.
ಕಾನೂನು ಪ್ರಕಾರ ಹೋಗೋದು ಮುಂದೆ.
ಈಗ ಒಂದು ಕೆಲಸ ಬೇಕು, ಮನೆ ಕಟ್ಸ್ಕೊಡ್ಬೇಕು ಅಥವಾ ಮನೆಗೆ ಬೇಕಾಗಿರೋ ದುಡ್ಡು ಕೊಡಬೇಕು ಕಟ್ಸ್ಕೊಳ್ಳೋಕೆ, ಜಾಗ
ಹಾಂ, ಹೌದೌದು, ದುಡ್ಡು ಕೊಡಬೇಕು. ಹೌದು, ಕೊಟ್ಟು.
ಜಾಗ ಕೊಟ್ಟು
ಕೊಟ್ಟು ಪ್ಲಸ್ ತೋಟದ ಏನಿದೆ ಪರಿಹಾರ ಕೊಡಬೇಕು.
ಹೌದು, ಪರಿಹಾರ ಕೊಡಬೇಕು ಕೇಳಿರೋದು.
ಇದಿಷ್ಟು ನೀವು ಕೇಳಿರೋದು. ಅದು ಬಗರುಕುಂ ಆಗಿರಲಿ ಏನಾರಾಗಿರಲಿ, ನಮ್ಗೇನು ತಾವು ತೋಟ ಇದೆ ಅದಕ್ಕೆ ಪರಿಹಾರ ಕೊಡಬೇಕು.
ಏನೇ ಆಗಿರಲಿ ಸರ್, ಅದು ಪರಿಹಾರ ನಾವು ಹೇಳಿದಷ್ಟು ಪರಿಹಾರ ಕೊಡಬೇಕು.
ಸರ್ ಮಂಜುನಾಥ್ ಮರಾಠಿನ?
I ಮರಾಠಿ
ಹಾಂ,
ಕರೆಕ್ಟ್.
ಇಲ್ಲಿರೋದು ಅಷ್ಟು ಕುಟುಂಬಗಳು ಮರಾಠಿ ಸರ್.
ಸುಮಾರು ಇದ್ದಾವೆ ಸರ್.
ಮರಾಠ ಮರಾಠ.
ಮರಾಠಿ ಸರ್.
ಮರಾಠಿ ಅಂದ್ರೆ
ನಮಗೆ 49 ಆಗಿದೆ ಸರ್.
ನೀವು ಫ್ಯಾಮಿಲಿ ಅಂದ್ರೆ ನೀವು ಮನೆಯವರು
ಹಾಂ,
ನಮ್ಮ ಮಕ್ಕಳು ಇದ್ದಾರೆ ಸರ್,
ಎಷ್ಟು ಜನ?
ಎರಡು ಜನ ಹೆಣ್ಮಕ್ಳು, ಒಂದು
2 ಜನ ಹೆಣ್ಮಕ್ಳು ಇದ್ದಾರೆ, ಒಬ್ಬ ಗಂಡು ಮಗ ಇದ್ದಾನೆ. ಈಗ 2 ಜನ ಮದುವೆ ಮಾಡಿ ಸಾಮಾನ್ಯ ಒಂದು 2-3 ಲಕ್ಷ ಸಾಲ ಮಾಡ್ಕೊಂಡಿದ್ದೀನಿ ನಾನೀಗ.
ಎರಡೇನು ಒಂದು ಗಂಡು ಅಲ್ಲ?
ಹೋದ ವರ್ಷ ಮದುವೆ ಮಾಡಿದ್ವಿ,
ಎರಡೇನು ಒಂದು ಗಂಡು. ನೋಡಿದ್ನಲ್ಲ
ಈ ವರ್ಷ ಮದುವೆ
ಇದು ವರ್ಷ ಒಂದು
ಕಾರ್ಗಿಡಲ್ಲಿ ತುಂಬ
ಬೆಳೆ ಬರುವಂಥದ್ದೆಲ್ಲ ಏನಿದೆ ನಿಮ್ದು ಈಗ?
ತುಂಬ ಇದೆ.
ನಮ್ಮದು ತೋಟ ಇದೆ,
ತೋಟ ಇದೆ,
ತೋಟ ಇದೆ, ತೋಟ.
ಯಾವ್ದಾರ ಯಾರ ಮಗ ನೀನು?
ಕಾಳು ಮೆಣಸಿದೆ,
ಹಾಂ.
ಕಾಳುಮೆಣಸು, ತೆಂಗು.
ಏಲಕ್ಕಿ ಇದೆ. ಬೇಡಿಕೆ ಅಂದರೆ ಸರ್, ಇಂಥಷ್ಟೇ ಪರಿಹಾರ ಕೊಡ್ಬೇಕಂತ ನಾವು ಕೇಳಿದ್ವಿ ಸರ್. ಮತ್ತು ಬಗಾರ್ಕುಮ್ ಜಾಗಕ್ಕೆ ತೋಟಕ್ಕೆ ಇಂಥಷ್ಟು ಪರಿಹಾರ ಕೊಡ್ಬೇಕಂತ ಕೇಳಿದ್ವಿ ಸರ್. ಮತ್ತು ನಮಗೆ ಎಲ್ಲರೂ ಇರ್ಲಿಕ್ಕೆ ಒಂದೊಂದು ಜಾಗ ಮನೆ ಕಟ್ಟಲಿಕ್ಕೆ ಅದು ಮಾಡಿಕೊಡ್ಬೇಕು ಅಂತ ಕೇಳಿದ್ವಿ ಸರ್. ಮತ್ತು ನಮ್ಮ ಖಾತೆ ಜಾಗ ಇದೆಯಲ್ಲ ಸರ್, ಅದಕ್ಕೂ ಪರಿಹಾರ ಕೇಳಿ ಅದು ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಆದರೂ ಇದಕ್ಕೆಲ್ಲ ಪರಿಹಾರ ಬೇಕು ನಮಗೆಲ್ಲ. ಈಗ ಹೆಂಗಿದೆಯೋ ಹಾಗೆ ಇರಬೇಕು, ಒಂದು ಕೆಲಸ ಬೇಕು. ಅವ್ರು ಏನು ಹೇಳ್ತಾರೆ ಗೊತ್ತಾ ಸರ್, ನಾವು ಡಿಸೈಡ್ ಮಾಡಿದ್ಮೇಲೆ 4 ದಿವಸ ಬಿಟ್ಟಬೇಕು ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ ಹ್ಞೂ
ಹೌದು, AC ಹಿಂಗೆ ಹೇಳಿದ್ರು.
ಹ್ಞೂ
ಇಲ್ಲಾಂದ್ರೆ ನಮ್ಮ ಕರ್ಮ ಪ್ರಕಾರ ನಾವು ಮಾಡ್ತೀವಿ ಅಂತಾರೆ ಸರ್.
ಹ್ಞೂ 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 ಹ್ಞೂ
ಹಾಂ, ಅವಾಗ
ನಾವು ಈ ಮಳೆಗಾಲ ಎಲ್ಲ ಎಲ್ಲಿ ಹೋಗ್ಬೇಕು ಸರ್?
ಹಾಂ. ಈಗ ಅರ್ಜೆಂಟಾಗಿ ಮಾಡಬೇಕು ಅಂತ ಹೇಳ್ತೀಯಾರಾ ನಿಮಗೆ?
ಹ್ಞೂ.
ಆಯ್ತು ಸರ್.
ಹ್ಞೂ.
ಹ್ಞೂ
40 ಲಕ್ಷ ಆಯಿತು.
ಹ್ಞೂ
ಈ ಜಾಗ ಕೊಟ್ಟರೆ ನಾವು ಆ ಜಾಗನ ಖರೀದಿ ಮಾಡೋಕ್ಕಾಗತ್ತಾ ಆ ರೇಟಲ್ಲಿ? ಆಗಲ್ಲ. ಅದಕ್ಕೆ ನಮಗೇನು ಸರ್ಕಾರದಿಂದ ಏನು ಮೌಲ್ಯ ಸಿಗತ್ತೆ ನಮಗೆ ಒಳ್ಳೆ ರೀತಿಯಲ್ಲಿ ಸಿಗಬೇಕು.
ನಿಮ್ಮ ಡಿಮ್ಯಾಂಡ್ಸು ಕೂಡ ಅದೇ.
ಮತ್ತು ಉದ್ಯೋಗ ಬೇಕು ನಮಗೆ ಮಕ್ಕಳಿಗೆ.
ಹ್ಞೂ ಹ್ಞೂ
ಈಗ ಉದ್ಯೋಗ ಇಲ್ದೇ ಜೀವನ ಮಾಡೋಕ್ಕಾಗಲ್ಲ, ಯಾಕಂದರೆ ಉಳಿಲಿಕ್ಕೆ ವಸತಿ ಬೇಕು.
ಹ್ಞೂ ಹ್ಞೂ ಅಲ್ಲೇ ಹೋಗೋಣ ಅವ್ರ ಮನೆಗೆ.
ಎಲ್ಲಿವರೆಗೆ ಇರುತ್ತೆ ಒಳಗೆ ಬರ್ರಿ ಸರ್, ಬೇಕಾದ್ರೆ ನೋಡಿರಿ ನೀವು.
ಹಾಂ
ನೀವು ನಮ್ಮ ಇದಕ್ಕೆ ಬಂದಿದ್ರಿ ಪಾಪ, ನಮ್ಮ ಪರಿಸ್ಥಿತಿ ನೋಡಿಬಿಟ್ರೆ ನಮ್ಮ ಕಣ್ಣೀರು ಬರುತ್ತೆ ಸರ್.
ಹಾಂ ಹಾಂ.
ಈಗೆಲ್ಲ ಇದೆಲ್ಲ ನೋಡು ಹೋಗೋ ಕಣ್ಣೀರು ಬರುತ್ತೆ ಸರ್, ಏನು ಮಾಡೋದು.
ಕರೆಕ್ಟ್. ಹ್ಞೂ.
ಒಂದು ಕೊಟ್ಟಿಗೆ ಮನೆ ಇದೆ, ಅಲ್ಲಿ ಅವರ ತೋಟ ಇದೆ ನೋಡಿ ಸರ್.
ಹಾಂ ಹಾಂ.
ಗೇರು ಗಿಡ ಇದೆ ಇಲ್ಲಿ, ಗುಡ್ಡ.
ಹ್ಞೂ
ಕೊಟ್ಟಿಗೆ ಮನೆಯಿಂದ ಹಿಡಿದು ಇದು ಚೆಂಡು ಎಲ್ಲ ಮಾಡಿದ್ದೀನಿ ಸರ್. ಇದೆಲ್ಲ
ನೋಡಿ ಸರ್, ಕಾಳು ಮೆಣಸಿದೆ, ಕಾಫಿ ಗಿಡ ಇದೆ, ಬಾಳೆ,
ಹ್ಞೂ.
ಏಲಕ್ಕಿ ಎಲ್ಲದಿದೆ ಸರ್.
ತೆಂಗು, ಪಪ್ಪಳೆ ಹಣ್ಣು, ಮೊಸಂಬಿ ಇದೆಲ್ಲ ಇದೆ
ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಸರ್.
ಏನು ಕಷ್ಟಪಟ್ಟಿದ್ದೇವೆ ಸರ್ ಆವಾಗಿನ ಕಾಲದಲ್ಲಿ.
ಎಷ್ಟು ವರ್ಷದಿಂದ ಇದ್ದೀರಾ ಈಗ?
ನೋಡಿ ಸರ್. ಈಗ ನಮಗೆ
ನಮ್ಮದು ಹೇಳಿದ್ದೀನಲ್ಲ ಸರ್, ನಾವು ಆವಾಗಿಂದ ಇರೋದು ಇದು.
ಈ ಒಂದು 30 ವರ್ಷದ ತೋಟ ಇದೆ.
ಹೌದು ಸರ್
ಹಾಂ, 30 ವರ್ಷದ ತೋಟ ಸರ್ ಇದು
30 ವರ್ಷ ಆಗಿದೆ ತೋಟದ.
ಆಗಿದೆ.
ಆಗಿದೆ.
ಈಗ ಮರ ನೋಡಿದ್ರೇನೆ ಗೊತ್ತಾಗತ್ತೆ.
ಹೌದು ಹೌದು
ಈಗ ನೋಡಿ, ಒಂದು ಒಂದು ಗೇರ್ ಮರ ಒಳ್ಳೆ
ಈಗ ನೋಡಿರಿ ಸರ್.
ಹೌದು.
ಮರ ಆದ್ರೆ 1 ಕ್ವಿಂಟಲ್ ಕೊಡತ್ತೆ ನೋಡಿ ಸರ್.
ಹೌದು ಸರ್.
ಇಲ್ಲಿ ಉಪ್ಪಂಗೆ ಗಿಡ ನಾವು ನೆಟ್ಟು ಮಾಡಿದ್ದು ಇದನ್ನ.
ಮತ್ತೆ ಹಾಂ
ಈಗ ನಾವು ಒಂದು 4 ವರ್ಷ ಹೋದ್ರೆ ಈಗ ಅದರಲ್ಲಿ ಒಂದು 10-20 ಸಾವಿರ ರೂಪಾಯಿ ದುಡಿಮೆ ಸಿಗತ್ತೆ ಇದರಲ್ಲಿ.
ಹೌದು. ಹ್ಞೂ
ಈಗ ನೋಡಿ, ಪ್ರತಿಯೊಂದು ಮರಕ್ಕೂ ಕಾಳು ಮೆಣಸು ಗಿಡ ಹಾಕಿದ್ದಾರೆ ನೋಡಿ.
ಹ್ಞೂ
ತೆಂಗಿನ ಮರ ಈಗ ಇದನ್ನ ಬಿಟ್ಟು ಹೋಗಿ ಅಂದ್ರೆ ಹೇಗೆ ಬಿಟ್ಟು ಹೋಗೋದು? ಒಂದು ಲಿಂಬು ನಾನು ತಗೊಳ್ತಾ ಇದ್ದೀನಿ.
ಹ್ಞೂ.
ನಮ್ಮ ಜೀವನ ಹೆಂಗೆ ಆಗುತ್ತೆ ಸರ್ ಅದು?
ಆ ಲಿಂಬು ತಗೊಂಡು ಜೀವನ ಮಾಡೋದಾದ್ರೆ ನಾವು ಈಗ ಮಾಡೋಕ್ಕಾಗತ್ತೆ ಸರ್? ಗಿಡ ಈಗ ಆಗೋದಿಲ್ಲ.
ಈಗ ಇನ್ನೊಂದು ಕೆಲಸ ಮಾಡೋಕ್ಕಂತೂ ಆಗಲ್ಲ ಸರ್, ನಮ್ಮ ಹತ್ರ ಕೆಲಸ ಮಾಡೋಕ್ಕಾಗಲ್ಲ.
ಬನ್ನಿ.
ಹಾಂ, ನಮ್ಮ ಜಾಗನ ಸ್ವಲ್ಪ ತಗೊಂಡು ಕೂಲಿ
ಹಾಂ, ಯಾಕೆ ಮಾಡಿದ್ರೆ ಗೊತ್ತಲ್ಲ,
ಹಾಂ ಹಾಂ ಹಾಂ.
ಮಾಡ್ಕೊ ತಿನ್ನೋರು ಸರ್ ಅವರು, ನಮ್ಮ ತಂಗಿ.
ಓಕೆ.
ಹ್ಞೂ, ಏನೂ ಇಲ್ಲಂಗೆ ಆಗುತ್ತೆ ಸರ್.
ಈಗ ಇವ್ರಿಗೆ ಈಗ ಏನು ಇಲ್ದಂಗೆ ಆಗುತ್ತೆ ಈಗ.
ಇವತ್ತು DC meeting ಇದೆ, ಹೋಗ್ಬೇಕು ನಾವು.
ಹಕ್ಕುಪತ್ರ ಕೊಟ್ಟಿದ್ದಾರೆ ಸರ್, ಅವ್ರು ಖಾತೆ ಏರ್ಸಿಲ್ಲ ಅವರು.
ಹ್ಞೂ ಹ್ಞೂ
ಬಡವರು ಸರ್, ಕೂಲಿ ಮಾಡ್ಕೊಂಡು ಎಂತ ಮಾಡ್ತಾರೆ ಸರ್ ಅವರು?
ಹ್ಞೂ.
ಆ ಥರ ಪರಿಸ್ಥಿತಿ ಇದೆ.
ಇದು ಅಧಿಕಾರಿಗಳು ಕರೆಕ್ಟಾಗಿ ಇನ್ಸ್ಪೆಕ್ಷನ್ ಮಾಡಿಲ್ಲ. ಇನ್ನು ತಹಶೀಲ್ದಾರ್ ಏನೋ ನಿನ್ನೇನೋ ಬಂದಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ಪ್ರತಿ ಸಾರಿನೂ ಕೂಡ ಇವರ ಪ್ರಾಜೆಕ್ಟ್ಗಳು ಡೆವಲಪ್ ಆಗ್ತಾನೆ ಇರ್ತವೆ, ಜನರು ನಿಲ್ಲಿಸ್ತಾನೆ ಇರ್ತಾರೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಬರೀ ಇದೆ ಮಲೆನಾಡಿನಲ್ಲಿ. ಇಷ್ಟು ಜನರ ಜೀವನಕ್ಕೆ ಅವರೇನು ಲೆಕ್ಕನೇ ಹಿಡಿಯೋದಿಲ್ಲ, ಏನು 10 ಮನೆಗಳಲ್ಲ ಅಂತ. ಬಟ್ ಇವರು ಎಮೋಷ್ನಲಿ ಎಷ್ಟು ಕನೆಕ್ಟ್ ಆಗಿರ್ತಾರೆ, ಈಗ ದಶಕಗಳಿಂದ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ. Very bad.